ಫೈನಾನ್ಸ್ನಿಂದ ಒಂದು ತಿಂಗಳ ಬಾಣಂತಿಯನ್ನ ಹೊರ ಹಾಕಿ ಮನೆ ಜಪ್ತಿ ಪ್ರಕರಣ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದಲ್ಲಿ finance ಕಿರುಕುಳ ವಿಚಾರವಾಗಿ finance ಕಿರುಕುಳ ಹಿನ್ನೆಲೆ ಒಂದು ತಿಂಗಳ ಬಾಣಂತಿ ಹೊರಗಿಟ್ಟು ಮನೆ ಜಪ್ತಿ ಮಾಡಿದ್ದ finance ಸಿಬ್ಬಂದಿ. ನೂತನ ಮನೆ ಕಟ್ಟಡಕ್ಕೆ ಎಫೆಕ್ಟ್ಸ್ ಫೈನಾನ್ಸ್ನಲ್ಲಿ ಸಾಲ ಪಡೆದಿದ್ದ ಗಣೇಶ್ ಲೋಹಾರ್ ಒಂದು ತಿಂಗಳ ಹಸುಗೂಸಿನ ಬಾಣಂತಿ ಇರುವ ಮನೆ ಬಾಣಂತಿಯನ್ನ ಹೊರಗಿಟ್ಟು ಮನೆ ಜಪ್ತಿ ಮಾಡಿದ್ದ finance ಸಿಬ್ಬಂದಿ. ಬಾಣಂತಿ ಕುಟುಂಬಕ್ಕೆ ಆರ್ಥಿಕ ಸಹಾಯ ಮಾಡಿದ ಸಮಾಜ ಸೇವಕ ಸಂತೋಷ್ ಗುಬ್ಬಚ್ಚಿ. ಮನೆ ಸೀಸ್ ಹಿನ್ನೆಲೆ ಮನೆ ಬಿಟ್ಟು ಹೋಗಿದ್ದ ಕಿತ್ತೂರು ತಾಲೂಕಿನ ನೆಚ್ಚನಕಿ ಗ್ರಾಮದ ಸಂಬಂಧಿಕರ ಮನೆಗೆ ಹೋಗಿದ್ದ ಕುಟುಂಬ. finance ಸಿಬ್ಬಂದಿ ಮನವೊಲಿಕೆ ಮಾಡಿ ಮನೆ ಬೀಗ ಓಪನ್ ಮಾಡಿಸಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಇದರ ಬೆನ್ನಲ್ಲೇ ಬೀಗ ಓಪನ್ ಹಿನ್ನೆಲೆ ಮನೆಗೆ ಆಗಮಿಸಿದ ಒಂದು ತಿಂಗಳ ಮಗುವಿನ ಬಾಣಂತಿ ಮಹಿಳೆ ಹಾಗೂ ಕುಟುಂಬಸ್ಥರು. tarihal ಗ್ರಾಮದ ಬಾಣಂತಿ ಮನೆಗೆ ಇಂದು ಸಮಾಜ ಸೇವಕರಿಂದ ಆರ್ಥಿಕ ಸಹಾಯ. ಆಕಾಶ್ ಬೇವಿನಕಟ್ಟಿ, ಪ್ರದೀಪ ಕಾಂಬಳೆ, ಸುನಿಲ್ ದೇಶ್ನೂರ್ ಬಾಕಿ.
ಏನ್ ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ.
ಪರಿಸ್ಥಿತಿ ಕೇಳೋಣ ಇಲ್ಲಿ ಮಠ ಬಂದಿದ್ದಕ್ ನಾವ್ ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ ನಾ.
ಏನ್ ನಾವ್ ನೋಡಿ ಮತ್ತೆ ಬೇರೆ ಬೇರೆ ಮತ್ತೆ ಬರ್ತಾರ ತಗೋರಿ. ನಮ್ಮ ಫ್ರೆಂಡ್ಸ್ ಎರಡು ಮೂರು ಮಂದಿ ಬರೋದಾರ್ರಿ, ನಂಬರ್ ಕೊಟ್ಟು ಕಳಿಸ್ತೇನೆ ರೀ.
ಹಾಂ, ಬಿಡ್ಲೆ.
ಇಲ್ಲ, ನಾ ಅವ್ರಿಗೂ ಒಂದ್ ಸ್ವಲ್ಪ
ಅದೇ ಶೋರ್ ಎಸ್ ಏ ಮಾಡೋಣ್ರಿ. ಈ ಸತಿ ಇವ್ರು ಮಾಡೋದ್ರಿ. ಏನು ಆಮೇಲೆ ಏನು ಶಾಶ್ವತ
ಏನಾವ
ಆತು ಇದ್ರ ಆತು, ಬಟ್ ಹೋಗ್ತಾರ ಸರ್ ಅವ್ರು.
ಏನು ಮಾಡೋದು ಪರಿಸ್ಥಿತಿ.
ಹೋಗಿದ್ರ ನಡೆಯಂಗಿಲ್ಲ, ಏನು ಮಾಡೋದು?
ಇವತ್ ಹಿಂಗ್ ಸಲೈನ್ ಹಚ್ಕೊಂಡ್ ಬಂದ್ರಂದ್ರ ನೆಕ್ಸ್ಟ್ ಡೇ ಹೋಗಬೇಕಾರ ಸರ್ ಅವ್ರು.
ಇವತ್ತು ಹೋಗ್ತೇನೆ ಅನ್ನತ್ತಿದ್ರು ಸರ್, ಬ್ಯಾಡ ಅಂತೇಳಿ ನಾವು ಬಿಡಿಸಿದ್ವಿ ರೀ.
ಮಾಡೋಂತವ್ರಿ, ಹಿಂಗೆ ಧೈರ್ಯ ಇಟ್ಟು ಇದು ಕಳ್ಕೊಕ್ ಹೋಗ್ಬೇಡ್ರಿ, ಧೈರ್ಯ ಇಡ್ರಿ.
ಏನು ವಿಚಾರ ಮಾಡ್ಕೋಬೇಡ್ರಿ. ಹಾಂ, ಏನ್ರ ಮಾಡಕ್
ಬರ್ತಾರಂತ ಹೋಗ್ಬಾರ್ದು.
ನಾವ್ ನಮ್ ತಂದೆಯವ್ರಂದ್ರ ನಮ್ ವಿಚಾರ ಮಾಡಣ ಅರ್ಧ ಮನಿ ಕಟ್ಟಾಕ ಸಾಲ ಅಂತ
ಒಟ್ಟ ವಿಚಾರ ಮಾಡ್ಬೇಡ್ರಿ, ಏನ್ರ ಮಾಡಕ್ ಬರ್ತದೆ.
ಅಂದ್ರೆ ಅದು ಪಾಪ ಅವ್ರದ್ದು ಮಕ್ಕಳ ಸಂಬಂಧ ಅವ್ರದ್ದು.
ತಗೋತಾರ ಸರ್. ಬ್ಯಾರೆ ಎದಕ್ಕೂ ಖರ್ಚು ಮಾಡಿಲ್ರಿ ಸರ್ ನಾವ್ 1 ರೂಪಾಯಿ ರೀ.
ಇಲ್ಲಿ ಹೇಳುವಾಗ ಏನಂದ್ರೆ ರೀ, 1 ಲಕ್ಷಕ್ಕೆ 8,000 ಬಡ್ಡಿ, ಮತ್ತು 6 ತಿಂಗಳ ನಿಮ್ಗೆ ಸಬ್ಸಿಡಿ ಮಾಡ್ತೇನೆ, ಅರ್ಧ ಸಬ್ಸಿಡಿ ಮಾಡ್ತೇನೆ ಅಂದ್ರೆ ಹ್ಞೂ ಅಂತೇಳಿ ತೆಗೆದು ಗಡಬಡಿಲಿ.
ಹಾಂ, ಎಲ್ಲ ಪೈಲ ಸ್ಟಾರ್ಟಿಂಗ್ ಹೊಸ ಎಲ್ಲ.
ಮತ್ತು ಇವರು finance ಅವರು ಅಂತ ಹೇಳಲಿಲ್ಲ ನನಗೆ.
ಹಾಂ,
ಹೇಳ್ಬಾಯ್ ತುಂಬಕ್ಕಂತ ತುಂಬಾಕ ಹೋದಾಗ 10 ವರ್ಷ ತುಂಬಬೇಕಂತ ಅವಾಗ ಚಾಲು ಮಾಡಿ.
ಅವಾಗ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ.
ಈಗ ಸ್ವಲ್ಪ ಒಂದ್
ಮತ್ತು ಹೆಂಗೆ ಬೇಕಂಗೆ ಏ
7-8 ತಿಂಗಳ ಹಿಂದನ ಅದ ಏಕ್ದಮ್ ಅಚಾನಕನ ಅವ್ರಿಗೆ ವಾಮಿಟ್ ಸ್ಟಾರ್ಟ್ ಆತ, ಆಮೇಲೆ ಲೂಸ್ ಮೋಷನ್ ಸ್ಟಾರ್ಟ್ ಆತನ.
ಛೇ ಛೇ
ಆವಾಗ ಹಂಗಾಗಾನ ಅದು ವಾಮಿಟ್ ಆಗ್ತಾ ಆಗ್ತಾನ 2-3 ಸಲ ಬ್ಲಡ್ ವಾಮಿಟ್ ಆಗ್ಬಿಡ್ತಾನ ಅದ ಅವ್ರಿಗೆ.
ಛೇ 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 ಛೇ.
ಆಮೇಲೆ ಸಿವಿಲ್ದಾಗ ಅಡ್ಮಿಟ್ ಮಾಡಿದ್ರು.
ಆವಾಗಿಂದ ಸಿವಿಲ್ದಾಗ 15 ದಿವಸ ಅಡ್ಮಿಟ್ ಇದ್ರನ್ನ. ಕ್ಲೋಸ್ ಮಾಡ್ತೇವಂದ್ರ ಸ್ಟೇಟ್ಮೆಂಟ್ ಕೊಡ್ತೇವೆ, ಇಲ್ಲಾಂದ್ರ ಕೊಡಾಕ್ ಆಗಂಗಿಲ್ಲ. ಮತ್ ಇಲ್ಲಿ ಮನಿಗ್ ಬರ್ತಾರ ಸರ, ಅಜ್ಜಿಯಾರ ಇರ್ಲಿ, ಯಾರ ಮನಿ ಒಳಗ್ ಯಾರ ಇರ್ಲಿ,
ಭಾಳ ಹೊಲಸು ಬೈತಾರ್ರಿ.
ಹ್ಞೂ.
ಬೇಕಾದಂಗ ಹೊಟ್ಟಿಗೆ ಏನ್ ತಿಂತೀರಿ ನೀವ, ಮನುಷ್ಯ ಅದೇರೋ ದನ ಅದೇರೋ ನೀವು, ಈ ತರ ಎಲ್ಲಾ ಮಾತ್ ಮಾತಾಡ್ತಾ ನಿಂದಾರ ಸರ್ ಅವ್ರು.
ರಾತ್ರಿ ಹೊರಗರಿ ಇಡೀ ದಿವ್ಸ, ರಾತ್ರಿ ಎಲ್ಲ ಪೂರ್ತಿ 1 ಗಂಟೆ ತನ ರೀ ಹೊರಗ
ಮಾತಾಡಂತ
ಹೊರಗ ಮಲ್ಕೊಂಡಿದ್ರು ಸರ್ ನಾವು.
ಮಲ್ಕೊಂಡಿದ್ರು. ನಾವು ಈ ಪಾಪನ್ ಕರ್ಕೊಂಡ್ರಿ ಬಾಗಲ್ದಾಗ.
ಅದೇ.
ಅಲ್ಲಿ ಬಾಗಲ್ದಾಗ ಮಕ್ಕೊಂಡಿದ್ದು. ರಾತ್ರಿ ನಮ್ಮ ಪಾವನೆ ಬಂದು ರಾತ್ರಿ 11 ಗಂಟೆದಾಗ ಕಟ್ಕೊಂಡು ಹೋಗಿದ್ದಾರೆ ನಾವು.
ರಾತ್ರಿ ನಮ್ಮ ತಂಗಿ ಗಂಡವ್ರು ಬಂದು ಕಿತ್ತೂರಿಗೆ ಕರ್ಕೊಂಡು ಹೋದ್ರು.
ಹೌದ್ರಿ, ನೋಡಿದ್ರಿ ನಾ ಅದು ಅದು.